ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಉತ್ತರ ಕರ್ನಾಟಕದ ಬಹಳ ವಿಶೇಷವಾಗಿರುವಂತಹ ಎರಡು ರೀತಿಯ ಹಿಂಡಿ ಅಥವಾ ಚಟ್ನಿ ರೆಸಿಪಿಗಳನ್ನು ತೋರ್ಸಕತ್ತೀವಿ ರೀ. ಈ ಒಂದು ಏನು ಚಟ್ನಿ ಪುಡಿಗಳದಾವ್ರಲ್ಲ, ಬಹಳಷ್ಟು ಮಸ್ತಾಗಿರ್ತಾವು ಮತ್ತು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಪ್ರತಿಯೊಂದು ಊಟದ ರುಚಿಯನ್ನು ಜಾಸ್ತಿ ಮಾಡ್ತಾವ್ರಿ. ಹಾಗಾದ್ರೆ ಈ ಸಂಕ್ರಾಂತಿಯ ವಿಶೇಷ ಚಟ್ನಿ ಪುಡಿಗಳೊಳಗೆ ನಾವು ನಿಮ್ಗೆ ಎರಡು ರೀತಿಯ ಚಟ್ನಿ ಪುಡಿಯನ್ನು ತೋರಿಸ್ತೀವಿ. ಅದಕ್ಕಿಂತ ಮೊದಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮೊದಲಿಗೆ ನಾವು ಶೇಂಗಾ ಚಟ್ನಿ ಮಾಡೋಣ. ಅದಕ್ಕೆ ನಾವಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಶೇಂಗಾ ಏನು ಮಾಡತ್ತಿದ್ದೀವಪ್ಪ ಅಂತಂದ್ರೆ ಚಲೋ ತಂಗಿ ಅವನ್ನ ಹುರ್ಕೊಂಡು ತಕ್ಕೋಬೇಕಾಕೈತ್ರಿ. ಅದಕ್ಕೆ ನೀವೇನು ಮಾಡಿರಿ, ಗ್ಯಾಸ್ ಮೀಡಿಯಮ್ ಫ್ಲೇಮ್ದಾಗ ಇಟ್ಟ ಚಲೋ ತಂಗಿ ಶೇಂಗಾ ಹುರಿರಿ. ಯಾಕೆ ಜೋರಿಟ್ಟು ಒಮ್ಮೆ ಪಟ್ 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 ಹುರಿದ್ರಿ ಅಂತಂದ್ರೆ ಅವು ಸುಮ್ಮ ಹೊತ್ತಿ ಹೋಗ್ತಾವು ಮತ್ತು ಮ್ಯಾಲಟ್ಟ ಆಗ್ತಾವು, ಒಳಗೆ ಹಂಗೆ ಉಳಿದು ಬಿಡ್ತಾವೆ. ಹಂಗೆ ಮಾಡೋದು ಬೇಡ. ಆಮೇಲೆ ಈ ಕಡೆ ಬೆಳ್ಳುಳ್ಳಿ ಹೆಸರು ಮತ್ತು ಕರಿಬೇವು ತೊಗೊಂಡಿದ್ದೇವೆ ರೀ. ಕರಿಬೇವನ್ನ ಸ್ವಲ್ಪ ಹಸಿ ಇತ್ತನಂತಲೇ ರೋಸ್ಟ್ ಮಾಡಿ ತೊಗೊಳತ್ತಿದ್ದೀವಿ ರೀ. ತಿಳಿತಿರ್ಲ, ಹಸಿ ಇದ್ರೆ ಹಿಂಗೆ ಮಾಡಿ ತೊಗೋಬೋದು. ಮುಂದಕ್ಕೆ ಒಂದು ಅದ ಪಾತ್ರೆ ಒಳಗೆ ಸ್ವಲ್ಪ ಎಳ್ಳು ಮತ್ತು ಏನಾಗಿದ್ದು ರೀ ಜೀರಿಗೆ ಅಷ್ಟು ಹಾಕಿದ್ರೆ 2 ಟೇಬಲ್ ಸ್ಪೂನ್ ಎಳ್ಳು ಹಾಕ್ರಿ. ಹಂಗೆ ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಜಜ್ಜಿ ದಮ್ ದಮ್ಮಂಗೆ ಜಜ್ಜಿಟ್ಟಂತಹ ಬೆಳ್ಳುಳ್ಳಿಯನ್ನು ಅದ್ರಾಗ ಹಾಕಿ ಗ್ಯಾಸ್ ಆಫ್ ಮಾಡಿ ಒಂದೀಟು ನೀವು ಮಿಕ್ಸ್ ಮಾಡಿ ಇಟ್ಕೊಂಡು ಬಿಡ್ರಿ. ಒಂದು ರೀತಿಯ ಭಾಳ ಮಸ್ತಾಗಿರುವಂಥ ಚಟ್ನಿ ನಿಮಗೆ ತೋರ್ಸಾಕತ್ತೀವಿ ನಾವು. ಅದೇನಾಯ್ತ್ರಲ್ಲ, ಈಗ ನೋಡಿ ಶೇಂಗಾ ಹುರ್ಕೊಂಡಿದ್ದೀವಿ. ಆ ಶೇಂಗಾ ಸಿಪ್ಪಿ ತೆಗೆದ ಎಲ್ಲನೂ ಬರೋಬ್ಬರಿಯಾಗಿ ತಿಕ್ಕಿಟ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಹಂಗೆ ಎಷ್ಟು ಬೇಕೋ ಅಷ್ಟೇ ನೋಡ್ಕೊಂಡು ನೀವು ಕೆಂಪು ಖಾರದ ಪುಡಿಯನ್ನು ಹಾಕ್ರಿ. ಅದಾದ ನಂತರ ಈ ಬೆಳ್ಳುಳ್ಳಿ ಮತ್ತು ಕರಿಬೇವು ಇತ್ತಿರಲ್ಲ, ಅದನ್ನ ಅರ್ಧ ಅರ್ಧ ಮಾಡಿರಿ. ಎರಡು ಚಟ್ನಿಗೆ ಅಷ್ಟೇ ಮಾಡ್ಕೊರಿ. ಅದ್ರಾಗಿಂದ ಒಂದು ಭಾಗನ ತಂದ ನೀವು ಈ ಮಿಕ್ಸರ್ ಜಾರ್ದಾಗ ಸೇರಿಸಿ ಈ ಶೇಂಗಾ ಚಟ್ನಿಗೆ ರೀ ಅಡುಗೆ ಎಣ್ಣೆ ಸೇರಿಸ್ರಿ. ಅದು ಭಾಳ ಮಸ್ತ್ ರುಚಿಯನ್ನು ಕೊಡ್ತೈತೆ ಅದಕ್ಕೆ ನೋಡಿ. ಆಮೇಲೆ ಅದನ್ನು ಹಂಗೆ ಒಂದೀಟು ಜಲಿಸಿ ಚಲೋ ತಂಗಿ ಮಿಕ್ಸ್ ಮಾಡಿದಂಗೆ ಮಾಡಿ ನೀವು ಈ ಒಂದು ಶೇಂಗಾ ಚಟ್ನಿಯನ್ನು ಗರ್ರ ಅನ್ಸಕ್ಕೆ ಹೋಗ್ಬೇಕು. ಒಂದು 2-3 ಸಲ ಉಲ್ಟಾ ರನ್ ಮಾಡಿ ಆಮೇಲೆ ಗರ್ರ ಅನ್ಸ್ರಿ, ಬರೋಬ್ಬರಿಯಾಗಿ ರೆಡಿಯಾಗಿ ಬರ್ತೈತಿ. ನೀವು ಇಷ್ಟು ಮಾಡಿದ್ರೆ ಸಾಕು, ಶೇಂಗಾ ಚಟ್ನಿ ಚಲೋ ತಂಗಿ ಬರ್ತೈತಿ. ಎಣ್ಣೆ ಹಾಕಿರ್ತಿರಲ್ಲ ಅದೆಲ್ಲನೂ ಕರೆಕ್ಟಾಗಿ ಒಂದು ಈ ರೀತಿ ಹಿಂಗೆ ಹತ್ಕೊಂಡು ಮಸ್ತಾಗಿ ಬರ್ತೈತಿ. ಏಕದಮ್ ಅಂದರೆ ಏಕದಮ್ ಚಲೋ ತಂಗಿ ಆಗ್ತೈತಿ ರೀ. ಅದನ್ನು ನೀವು ಕೈಲೇ ಒಮ್ಮೆ ಬರೋಬ್ಬರಿಯಾಗಿ ನಮಗೆ ನೀವು ಕಲಿಸ್ಬೇಕು ಅಷ್ಟೆ. ಇಷ್ಟು ಮಾಡಿ ಕಲಿಸಿದ್ರಿ ಅಂತಂದ್ರೆ ಉತ್ತರ ಕರ್ನಾಟಕದ ರೊಟ್ಟಿ, ಖಡಕ್ ರೊಟ್ಟಿ ಮೊಸರು ಹಾಕೊಂಡು ತಿನ್ನುವಂತಹ ಭಾಳ ಮಸ್ತಾಗಿರುವಂತಹ ಚಟ್ನಿ ಅಂತಂದ್ರೆ ಶೇಂಗಾ ಚಟ್ನಿ ರೆಡಿ ಆಯಿತು ಅಂಥೇಳಿ ಅರ್ಥ ರೀ. ಇನ್ನು ಅಗಸಿ ಚಟ್ನಿಗೆ ಹೋಗೋಣ. ಅಗಸಿ ಚಟ್ನಿ ಆರೋಗ್ಯಕ್ಕೆ ಬಹಳ ಅಂದ್ರೆ ಬಹಳ ಒಳ್ಳೇದ್ರಿ, ಅಷ್ಟ ರುಚಿಯಾಗಿನೂ ಇರ್ತೈತಿ. ಹಾಗಾದ್ರೆ ಇಲ್ಲಿ ನಾವು ಅಗಸಿಯನ್ನು ತೊಗೊಂಡಿದ್ದೀವಿ. ಇದನ್ನು ನೀವು ಒಂದು ಅರ್ಧ ಕೆಜಿ ಅಗಸಿಯನ್ನು ತಗೋಬೋದು ರೀ. ಈ ಅಗಸಿಯನ್ನು ನಾವು ಫಸ್ಟಿಗೆ ಹುರಿದು ತೊಗೋಬೇಕ್ರಿ. ಅದನ್ನು ನಾವು ಅದು ಒಂದು ಪಾತ್ರೆದಾಗ ಚಲೋ ತಂಗಿ ಮೀಡಿಯಮ್ ಫ್ಲೇಮ್ದಾಗ ಇಟ್ಟ ಹುರಿರಿ. ಅವ ಎಲ್ಲಿ ತಕ ಅಂತಂದ್ರೆ ಹಿಂಗೆ ಶೈನಿಂಗ್ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ನೋಡ್ಬೋದು ನೀವು, ಶೈನಿಂಗ್ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ಹಂಗೆ ಅವು ಚಟಪಟ ಅನ್ನಕ್ಕೂ ಸ್ಟಾರ್ಟ್ ಮಾಡ್ತಾವೆ. ಅಲ್ಲಿ ತಕ ನೀವು ಈ ಅಗಸೆಯನ್ನು ಹುರ್ಕೊಂಡು ತೊಗೋಬೇಕಾಕೈತ್ರಿ.
ನೋಡ್ಬೋದು ನೀವು ಅಲ್ಲಿ, ಅಲ್ಲೆಲ್ಲ ಚಟಪಟ ಚಟಪಟ ಅನ್ನತ್ತಾರಲ್ಲ, ಹಂಗೆ ಆಗ್ಬೇಕು. ಆಮೇಲೆ ಇಷ್ಟು ರೆಡಿ ಮಾಡಿ ನೀವು ಇಟ್ಕೊಂಡ್ಬಿಡ್ರಿ ಇವನ್ನ. ಇನ್ನು ನೆಕ್ಸ್ಟ್ ಏನ್ರಿ ಅಂತಂದ್ರೆ ಈ ಒಂದು ಹುರಿದಿರುವಂತಹ ಅಗಸಿನೂ ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೆ ನಾವು ಕರಿಬೇವು, ಬೆಳ್ಳುಳ್ಳಿ ಮತ್ತು ಎಳ್ಳು ಅದೇನಿತ್ರಲ್ಲ ಅಷ್ಟು ಹಾಕೋನು. ಅಷ್ಟು ಹಾಕಿ ಇದಕ್ಕೂ ನಾವು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಉಪ್ಪನ್ನು ಸೇರ್ಸೋನು ರೀ. ಈ ಉಪ್ಪು ಸೇರಿಸಿದ ನಂತರ ನಾವು ಅದಕ್ಕೆ ಅಂದ್ರೆ ಖಾರ ಸೇರಿಸಿದ್ದೀವಿ. ಖಾರ ಆದ್ಮೇಲೆ ಉಪ್ಪು ಎರಡು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೇ ಸೇರಿಸ್ರಿ. ಅದಾದ ನಂತರ ಸ್ವಲ್ಪ ಹುಣಸೆಹಣ್ಣು ಸ್ವಲ್ಪ ಹಾಕ್ರಿ. ಅದಾದ ನಂತರ ಸ್ವಲ್ಪ ಬೆಲ್ಲ ಇಟ್ಟು ಸೇರಿಸ್ರಿ. ತಿಳಿತಿರಲ್ಲ, ಸ್ವಲ್ಪ ಹುಣಸೆಹಣ್ಣು ಮತ್ತು ಬೆಲ್ಲ ಹಾಕಿ ನಾವು ಇದನ್ನೇನು ಮಾಡ್ಬೇಕ್ರಿ ಅಂತಂದ್ರೆ ಗರ್ ಅನಿಸ್ಕೊಂಡು ಬರಬೇಕು. ಬರೋಬ್ಬರಿಯಾಗಿ ಸ್ವಲ್ಪ ಅದನ್ನು ಮೊದಲಿಗೆ ಮಿಕ್ಸರ್ಗೆ ಹಾಕೋಕ್ಕಿಂತ ಮೊದಲು ಜಲಸ್ರಿ ಅಂದ್ರೆ ಮಿಕ್ಸ್ ಆಗಿಬಿಡ್ತೈತಿ ಎಲ್ಲ ಕಡೆ. ಆಮೇಲೆ ನೀವು ಇದನ್ನು ರುಬ್ಕೊಂತ ತೊಗೊಂಬಂದ್ರೆ ಮುಗಿದು ಹೋಯ್ತ್ರಿ. ತಿಳಿತಿರಲ್ಲ, ಈ ಒಂದು ಭಾಳ ಮಸ್ತಾಗಿರುವಂತಹ ಅಗಸಿ ಚಟ್ನಿ ಅತಿ ಸುಲಭವಾಗಿ ರೆಡಿ ಆಗ್ತೈತ್ರಿ. ಈ ಒಂದು ಚಟ್ನಿನೂ ಅಷ್ಟೇ ಮಾಡಿದ ಮೇಲೆ ಎಲ್ಲ ಚಟ್ನಿಗಳ ಕೈಯಿಂದ ಕಲಿಸಿ ಹಿಡಿದು ಭಾಳ ಅಂದ್ರೆ ಭಾಳ ಚಲೋ, ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಆಗ್ತೈತಿ ಮತ್ತು ಬರೋಬ್ಬರಿನೂ ಅಷ್ಟೇ ಟೇಸ್ಟನ್ನು ಕೊಡ್ತೈತಿ. ಇಷ್ಟೇ ರೀ. ಇಷ್ಟು ಮಾಡಿದ್ರಿ ಅಂತಂದ್ರೆ ನೀವು ಅಗಸಿ ಚಟ್ನಿ ರೆಡಿ ಮಾಡ್ಕೊಂಡ್ರಿ ಅಂಥೇಳಿ ಅರ್ಥ. ಇಷ್ಟಾದ್ಮೇಲೆ ನಾವು ನಿಮಗೆ ಇನ್ನೂ ಹೇಳಿದ್ರಿ ಅಂತಂದ್ರೆ ಉತ್ತರ ಕರ್ನಾಟಕದ ಸಂಕ್ರಾಂತಿಗೆ ಅಂತ ಹೇಳಿ ನಾವು ಮಾಡುವಂತಹ ಬಹಳಷ್ಟು ರೆಸಿಪಿಗಳನ್ನು ನಾವೀಗಾಗಲೇ ನಮ್ಮ ಚಾನಲ್ದಾಗ ಅಪ್ಲೋಡ್ ಮಾಡಿದ್ದೀವಿ ರೀ. ನೀವೇನ್ರೇ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಅಥವಾ ವಿಡಿಯೋಗಳನ್ನ ನೋಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ Saviruchiya sobagu Sankranti recipes ಅಂತ ಒಮ್ಮೆ ಸರ್ಚ್ ಮಾಡಿ ನೋಡ್ರಿ, ಬಹಳಷ್ಟು ರೆಸಿಪಿಗಳು ಬರ್ತಾವು. ಹಂಗೆ ಇದೇ ರೀತಿಯ ಬೇರೆ ಬೇರೆ ಎಲ್ಲ ಚಟ್ನಿ ಪುಡಿಗಳನ್ನು ನಾವು ತೋರಿಸ್ಕೊಟ್ಟಿದ್ದೀವಿ. ಆ ವಿಡಿಯೋನು ಐತ್ರಿ ನಮ್ಮಲ್ಲಿ, ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.